ಕಪ್ಪ! ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ?
ಚಕ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ?
ನನ್ ತೋಳ್ನ ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ, ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ ಯಪ್ಪ.
ಅವ್ವ, ಕಿತ್ತೂರು ತಾಯಿ ಕತ್ತಿಚ್ಕಿದಿಂತ ನೀಚ್ ಮಂದಿಗ ನನ್ ಕೊಲ್ಲದೇನು ದೊಡ್ಡದಲ್ಲವ.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲಾರು ಆರಾಮದೀರಿ ಅನ್ಕೊಂಡಿನಿ. ಇದ್ರಕ್ಕಿಂತ ಹಿಂದಿನ ವಿಡಿಯೋದಾಗ ಸಂಗೊಳ್ಳಿ ರಾಯಣ್ಣನ ಶೌರ್ಯವನಕ್ಕೆ ಹೋಗಿದ್ದೀವಿ ನಾವು ಸಂಗೊಳ್ಳಿಗೆ. ಅಲ್ಲೇ ಸಂಗೊಳ್ಳಿ ರಾಯಣ್ಣನ ಹುಟ್ಟಿನಿಂದ ಅವ್ರ ಹುತಾತ್ಮರಾಗುವವರೆಗೂ ಅವ್ರ ಹೋರಾಟದ್ದು ಪ್ರತಿಯೊಂದು ಶಿಲ್ಪಗಳನ್ನ ಮಾಡಲ್ಲೇ ಒಂದು ಪ್ರವಾಸಿ ಸ್ಥಳವನ್ನಾಗಿ ಮಾಡ್ಯಾರು. ಅಲ್ಲಿನ ಯಾರು ಹೋಗಿಲ್ಲ, ನೀವು ಇನ್ನ ನೋಡಕ್ ಆಗಿರ್ಲಿಲ್ಲ ಅಂದ್ರ ನನ್ನ ವಿಡಿಯೋ ನೋಡ್ರಿ. ಇದ್ರಕ್ಕಿಂತ ಹಿಂದಿನ ವಿಡಿಯೋ ಅದ ಐತಿ, ಅದ್ರ ಕಂಟಿನ್ಯೂ ಆದ ವಿಡಿಯೋ ಇದು. ಇದು ಒಂದ್ ಡೇ ಒಳಗ ನಾವ್ ಏನೇನ್ ಪ್ರವಾಸ ಮಾಡಿವಿ ಅನ್ನೋದು ಎಲ್ಲಾನು ಹೇಳ್ತೇನೆ ನಿಮಗ. ಫಸ್ಟಿಗೆ ನಾವು ಸಂಗೊಳ್ಳಿಗೆ ಹೋದ್ವಿ. ಸಂಗೊಳ್ಳಿಯಿಂದ ನಂದಿಹಳ್ಳಿಗೆ ಬಂದಿವಿ. ನಂದಿಹಳ್ಳಿ ವಿಶೇಷವಾದದ್ದು ಏನಪ್ಪಾ ಇಲ್ಲಿ ಅಂದ್ರೆ ನಂದಿನ ವಿಶೇಷವಾದದ್ದು ಇಲ್ಲಿ ದೊಡ್ಡ ನಂದಿದಾನಿಲ್ಲೇ ಬಸವಣ್ಣ ಅದನ್ನ ದೊಡ್ಡ, ಅವನ ಮುಂದ ಸಣ್ಣ ಶಿವಲಿಂಗು ಐತಿ. ವಿಶೇಷವಾಗಿ ಹೆಂಗಿರ್ತತಿ, ಫಸ್ಟ್ ಶಿವಲಿಂಗ ಇರ್ತತಿ, ಆಮೇಲೆ ನಂದಿ ಇರ್ತಾನು. ಇಲ್ಲಿ ಹಂಗಲ್ಲ, ಉಲ್ಟಾ ಐತಿ. ಅದ ವಿಶೇಷವಾದದ್ದು. ಇಲ್ಲೇ ಟಿಫನ್ ಮುಗಿಸ್ಕೊಂಡ ನಾವೀಗ ಹೊಂಟಿರುದು ಕಿತ್ತೂರಿಗೆ. ಕಿತ್ತೂರು ರಾಣಿ ಚೆನ್ನಮ್ಮನ ಅರಮನೆ ನೋಡಾಕ್ ಹೊಂಟಿವಿ. ಅರಮನೆ ಹೆಂಗೈತೆ ಅಂತ ಹೇಳಿ ನೋಡೋಣ ಬರ್ರಿ ಒಳಗ್ ಹೋಗಿ.
ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡ ಸಿಂಹಾಸನ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ. ಹೊರಟು ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಈ ಅರಮನೆ ಯಾವಾಗ ನಿರ್ಮಾಣ ಆಗೈತೆ ಅಂತ ಹೇಳಿ ಕೇಳ್ಬೋದು ನೀವು. 1660ರಿಂದ 1690ರೊಳಗ ಈ ಇಡೀ ಕೋಟೆ ಮತ್ತ ಅರಮನೆ ನಿರ್ಮಾಣ ಆದದ್ದು. 31 ವರ್ಷ ತಗೊಂಡತಿ. ಈ ಕೋಟೆಗೋಡೆ ಕಾಣಿಸ್ತತ್ಲ ನಿಮ್ಗ, 10ರಿಂದ 12 ಫೂಟ್ ಅಂತೂ ಅಗಲ್ ಇರ್ಬೋದು ಅದು. ಅಷ್ಟು ದೊಡ್ಡ ಕೋಟೆ ಐತಿ. ಇದ್ 31 ವರ್ಷ ಕಟ್ಟ್ಯಾರ ಅಂದ್ರ ನೀವು ಅರ್ಥ ಮಾಡ್ಕೋರಿ ಹೆಂಗ್ ಕಟ್ಟ್ಯಾರ ಅಂತ ಹೇಳಿ. ನಾವ್ ಒಂದ್ ಮನಿ ಕಟ್ಬೇಕಾದ್ರನ 2 ವರ್ಷ ಅಥವಾ 1 ವರ್ಷ ಹಿಂಗ್ ತಗೋತತಿ. 31 ವರ್ಷ ಕಟ್ಟ್ಯಾರ ಅಂದ್ರ ಅದ್ ಎಷ್ಟ್ ಕಟ್ಟಡ ಇರ್ಬೋದು, ಯಾವ ರೀತಿ ಅದ ಆಕಾರ ಇರ್ಬೋದು, ದೊಡ್ಡದಿರ್ಬೋದು ಅಂತ ಹೇಳಿ ಅರ್ಥ ಮಾಡ್ಕೋರಿ. ಇದೇನ್ ಕಾಣಿಸ್ತತ್ಲ ನಿಮ್ಗ, ಇಲ್ಲೇ ವಸ್ತು ಪ್ರದರ್ಶನಾಲಯ ಐತಿ. ಆಮೇಲೆ ತೋರಿಸ್ತಾನ ನಿಮ್ಗೆ. ಇಲ್ಲೇ ಮ್ಯೂಸಿಯಂ ಐತಿ. ಅವ್ರು ಅವ್ರ ಆ ಕಾಲದಾಗ ಯಾವ ವಸ್ತು ಬಳಸಿದ್ರು, ಯುದ್ಧಕ್ಕೆ ಯಾವ್ದು ಬಳಸಿದ್ರು, ಅವ್ರ ಏನೇನ್ ಬಳಸ್ತಿದ್ರು ಅನ್ನುವಂಥದ್ದು ಒಂದು ವಸ್ತು ಸಂಗ್ರಹಾಲಯ ಐತಿ. ಆಮೇಲೆ ತೋರಿಸ್ತೇನೆ ನಿಮಗ. ಈಗ ನಾವು ಫಸ್ಟಿಗೆನ ಅರಮನೆ ನೋಡ್ಕೊಂಡ್ ಬರೋನು ಹೆಂಗೈತೆ ಅಂತ ಹೇಳಿ. ನನಗಂತೂ ಬಾಳ ಕ್ಯೂರಿಯಾಸಿಟಿ ಐತಿ ಅರಮನೆ ಹೆಂಗೈತೆ ಅಂತ ನೋಡ್ಬೇಕಂತೇಳಿ. ಇದೇನ್ ಕಾಣಿಸ್ತತ್ಲ ನಿಮ್ಗೆ, ಇದು ಕೋಟೆ ಇದು. ಇದ್ರ ಮ್ಯಾಲ ಹತ್ತೆ ಸೈನಿಕರ ಹತ್ತೆ ಯಾರ ಬರ್ತಾರನ ಹೋಗ್ತಾರನ ಅಂತ ಹೇಳಿ ಅಬ್ಸರ್ವ್ ಮಾಡುವಂತ ಒಂದು ಕೋಟೆ ಇದು, ಕೋಟೆ ಗೋಡೆ ಇದು. ಈಗ ನಾವು ಬಂದೀವಿ ಅರಮನೆಗೇನ ಬಂದೀವಿ ನೋಡ್ರಿ. ಇಲ್ಲೆಲ್ಲಾ ಅರಮನಿ ನಮ್ ಬ್ರಿಟಿಷರ ವಶಕ್ಕೆ ಹೋದ್ಮೇಲ ಎಲ್ಲಾ ಹಾಳ ಮಾಡಿರುವಂತ ದೃಶ್ಯಗಳ ಕಾಣ್ತಾವ ನಿಮ್ಗೆ ಇಲ್ಲಿ. ಅಂದ್ರ ಒಂದು ಪಾಳ್ ಬಿದ್ದ ಅರಮನೆ ಅಂತ ಕಾಣಿಸ್ತತ್ ನಿಮ್ಗ್ ನೋಡಾಕ. ಈಗ ಒಳಗ್ ಹೋಗಿ ನೋಡೋನು ಯಾವ ರೀತಿ ಐತೆ ಅಲ್ಲಿ ಅಂತ ಹೇಳಿ. ಮೊದ್ಲಿಗೆನ ಅರಮನೆ ಬಗ್ಗೆ ಒಂಚೂರ್ ಮಾಹಿತಿ ಐತಿ, ಇಲ್ಲಿ ನೋಡ್ಕೋರ್ ನೀವು. ಅದ್ ಯಾವಾಗ ಯಾರ ಆಳುವತ್ನ್ಯಾಗ ಅದನ್ನ ಕಟ್ಸಿದ್ರು ಅನ್ನುವಂತ ಒಂದು ಮಾಹಿತಿ ಕೊಟ್ಟಾರ ಇಲ್ಲಿ. ಅದನ್ನ ನೋಡ್ಕೋಬಹುದು ನೀವು, ಪಾಸ್ ಮಾಡಿ ಓದ್ಬೋದು ನೀವು. ಈಗ ನಾವು ಅರಮನೆ ಒಳಗ್ ಹೋಗುನು. ಇಲ್ಲಿ ನೋಡ್ರಿ, ಫಸ್ಟಿಗೆ ನಿಮಗ್ ಕಾಣಿಸುವಂತದ್ ಇದೇನ್ ಕಾಣಿಸತ್ಲ, ದರ್ಬಾರ್ ಹಾಲ್ ಇದು.
ಕಾಕತೀಯ ರಾಜ ವೀರಪುತ್ರಿ, ದಯರತ್ನ ಸಿಂಹಾಸನಾಭೂಷಿತೆ, ಸರ್ವಮತ ಸನ್ಮಾನದಾಯಿನಿ, ವೀರರಾಣಿ ಕಿತ್ತೂರ ಚೆನ್ನಮ್ಮ.
ದರ್ಬಾರ್ ಹಾಲ್ ಅಂದ್ರ ಸಭೆ, ಸೈನಿಕರೆಲ್ಲ ಸಭೆ ಸೇರುವಂತ ಒಂದು ಸಭಾಂಗಣ ಇದು. ಇಲ್ಲಿ ಅರಮನೆ ಮುಂದ್ ನಿಂತ್ಕೊಂಡ್ರ ದರ್ಬಾರ್ ಹಾಲ್ ಕಾಣಿಸ್ತತಿ. ಇಲ್ಲೆಲ್ಲಾ ಕಲ್ಲು ಜೋಡ್ಸಾಕ್ತಾರ, ಈಗ ಪರ್ಸಿ ಜೋಡ್ಸಾಕತ್ತಾರ ಅನಸ್ತತ್ ನನಗ ಇಲ್ಲೆಲ್ಲಾ. ಇದನ್ನ ಇವಾಗ ಇಂಪ್ರೂವ್ ಮಾಡಾಕತ್ತಾರು. ಇಡ್ ದಿವ್ಸ ಏನಷ್ಟ ಇಂಪ್ರೂವ್ ಇದ್ದಿದ್ದಿಲ್ಲ ಇದು. ಇವಾಗ ಇವಾಗ ಇದನ್ನ ಒಂಚೂರ್ ಇಂಪ್ರೂವ್ ಮಾಡಾಕತ್ತಾರ ಅನ್ಸಾಕತೈತಿ ನನಗ. ಯಾಕಂದ್ರ ಎಲ್ಲಾ ಹಾಳಾಗಿ ಹೊಂಟೈತ್ಲ ಇದು. ಇದನ್ನ ಇದ್ದದ್ದನ್ನ ಮುಂದ ನಮ್ಮ ಯುವ ಪೀಳಿಗೆಗೆ ತೋರ್ಸಾಕರ ಬೇಕಲ್ಲ, ಹಂಗಾಗಿ ಇದನ್ನ ಈ ತರ ಒಂದ್ ಸ್ವಲ್ಪ ರೆಡಿ ಮಾಡಾಕ್ತಾರ ಅನ್ಸೇತ್ ನನಗ. ಈಗ ನಾವು ಒಳಗ್ ಹೋಗುನು, ಹೆಂಗೈತೆ ಅಂತ ನೋಡುನು. ಹೊಸದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ತರ ನಿಮಗ ಕಂಟೆಂಟ್ ಇರುವಂತ ವಿಡಿಯೋನ ಹಾಕ್ತೇನೆ ನಾನು. ಹಂಗ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ಇಷ್ಟ ಆದ್ರ ಗೊತ್ತೈತ್ಲ, ಒಂದ್ ಲೈಕ್ ಮಾಡ್ಕೋರಿ. ಇದು ಪಡಸಾಲೆ ಇದು. ನಮ್ಮ ಹಳ್ಳಿ ಕಡೆ ಎಲ್ಲಾ ಓಪನ್ ಆಗಿ ಪಡಸಾಲೆ ಇರ್ತಾವಲ್ಲ, ಆ ತರ ಒಂದು ಪಡಸಾಲೆ ಐತಿ. ಫಸ್ಟಿಗೆನ ನೀವು ಅರಮನೆ ಎಂಟ್ರನ್ಸ್ ಕನ ಒಂದ್ ಪಡಸಾಲೆ ಐತಿ. ಇಲ್ಲಿ ಮೊದ್ಲಿಗೆನ ದೊಡ್ಡ ದೊಡ್ಡ ಕಂಬಗಳಿದ್ದು, ಈಗೆಲ್ಲಾ ತೆಗೆದು ಅದೇನೋ ಕೆಲಸ ಮಾಡಾಕತ್ತಾರು. ಈಗ ನಾವು ಪಡಸಾಲೆಯಿಂದ ಈ ಕಡೆ ಬಂದ್ರ ಒಂದು ವಿಶ್ರಾಂತಿ ಕೊಠಡಿ ಐತಿ. ಅಂದ್ರ ರೆಸ್ಟ್ ರೂಮ್, ಒಂದು ರೂಮ್ ಐತಿ ಇಲ್ಲಿ. ಅಂದ್ರ ಹೊರಗಿಂದ ಬಂದ ನಿಮ್ಗೆ ವಿಶ್ರಾಂತಿ ತಗೊಳಕ ಇರ್ತಾವಲ್ಲ, ಆ ತರ ಮಾಡ್ಸಿರ್ತಾರಲ್ಲ ಒಬ್ಬೊಬ್ರ, ಆ ತರನ ಇಲ್ಲಿನೂ ಐತಿ. ಇಲ್ಲೇನೈತಿ ಹಂಗ ಪ್ರತಿ ಒಂದ್ ರೂಮಿಗುನು 2 ಅಥವಾ 3 ಬಾಗಲ್ದಾವ್ ಇಲ್ಲಿ ನೋಡ್ರಿ. ಒಂದೊಂದ್ ರೂಮಿಗುನು ಒಳಗೊಳಗ ಹೋಗುವಂಗ ನಿಮಗ ಈ ತರ ರೂಮ್ಗಳದಾವ್ ಇಲ್ಲಿ. ಇಲ್ಲಿ ಒಳಗ್ ಬಂದ್ರ ಇಲ್ಲಿನೂ ಒಂದು ಹಿಂದ್ ಗಾರ್ಡನ್, ಆಮೇಲ ನೀರಿನ ವ್ಯವಸ್ಥೆಗೆ ಮತ್ತ ಯಾವ್ದದು ಯಾವ್ದು ಬಾವಿ ಐತಿ ಇಲ್ಲಿ ಒಂದುನು. ಅದನ್ ಬಿಟ್ರ ವಾಪಸ್ ಇಲ್ಲಿ ಒಳಗ್ ಬಂದ್ರ ನಿಮಗ್ ಇನ್ನೊಂದು ಇಲ್ಲಿ ಒಂದು ನಂದಿ ಧ್ವಜ ಕಾಣಿಸ್ತತ್ ನಿಮಗ ಎದುರಿಗೆನ. ಫಸ್ಟಿಗೆನ ತೋರಿಸ್ತೀನಿ ನಿಮಗ. ಇದು ಪೂರ್ತಿ ಒಂದ್ ರೌಂಡ್ ನೋಡ್ಕೊಂಡ್ಬಿಡ್ರಿ. ಇಲ್ಲಿ ಕಾಣಿಸ್ತತ್ ನೋಡ್ರಿ ನಂದಿ ಧ್ವಜ. ಇದು ನಮ್ ಕಿತ್ತೂರಿನ ಒಂದು ಧ್ವಜದ್ದು ಸಿಂಬಾಲ್ ಅದು.
ಅದು ಧ್ವಜ ಕಾಣಿಸ್ತೈತೆ ಅನ್ಕೊಂಡೆ ನಿಮಗ. ಇದು ಯಾವ ರೂಮ್ ಅಂದ್ರ ನಾ ತೋರ್ಸುದೀಗ ಮಂತ್ರಾಲೋಚನೆ ಕೊಠಡಿ ಅಂತ ಹೇಳಿ ಬರ್ದಾರ ಅವ್ರು. ಅಂದ್ರ ಇಲ್ಲೇನು ಸೀಕ್ರೆಟ್ ಡಿಸ್ಕಷನ್ ಮಾಡುವಂತ ಒಂದು ರೂಮ್ ಇದು. ರಾಜರೆಲ್ಲ ಕುತ್ಕೊಂಡ ಒಂದು ಡಿಸ್ಕಷನ್ ಮಾಡುವಂತ ಒಂದು ಮೀಟಿಂಗ್ ಹಾಲ್ ಅದು. ಇಲ್ಲೇ ಇದು ಒಂದು ವಿಶ್ರಾಂತಿ ಕೊಠಡಿನ. ಇದು ದೊಡ್ಡದಾಗೈತಿ. ಇದಕ್ಕೂ ಎರಡು ಬಾಗಲ್ದಾವು. ಪ್ರತಿಯೊಂದಕ್ಕೂ ಎರಡೆರಡು ಬಾಗಲ್ ಅದಾವ ಇಲ್ಲಿ. ಅವಾಗ ಇದು ಅರಮನೆ ಇದ್ದಿದ್ರೆ ಹೆಂಗ್ ಕಾಣಿಸ್ತಿತ್ತು ಗೊತ್ತನ್ರಿ ನಿಮಗ? ಈಗ ನಾವೆಲ್ಲ ಮೈಸೂರಿಗೆ ಅದು ಅರಮನೆ ನೋಡಿ ಬರ್ತೀವಲ್ಲ, ಆ ತರನ ಕಾಣಿಸ್ತಿತ್ತು ಚಂದಂಗ್ ಇದ್ದಿದ್ರ. ಇದು ಏನೈತಿ ಪೂಜಾ ರೂಮ್ ಕಾಣಿಸ್ತತ್ ನಿಮಗ. ಈ ವಿಶ್ರಾಂತಿ ರೂಮಿಂದ ಪೂಜಾ ರೂಮ್ ಕಾಣಿಸ್ತತಿ ಆ ಕಡೆ. ಅಲ್ಲಿ ತೋರಿಸ್ತೀನಿ ನಿಮಗ್ ವಾಪಸ್ ಒಳಗ್ ಹೋಗಿ. ಇಲ್ಲಿ ನೋಡ್ರಿ, ಈ ರೂಮಿಂದ ನಾವೀಗ ಪೂಜಾ ರೂಮಿಗೆ ಹೋಗುನು. ಈ ಮಂತ್ರಾಲೋಚನೆ ರೂಮಿಂದನ ನಾವು ಇಲ್ಲೇ ಪೂಜಾ ರೂಮಿಗೆ ಹೋಗ್ಬೇಕು. ನೋಡ್ರಿ ಇದು ಎಷ್ಟು ದೊಡ್ಡದೈತೆ ಅಂತ ಹೇಳಿ. ಅವಾಗೆಲ್ಲ ಹಳಿ ಕಾಲದಾಗ ಹೆಂಗಿರ್ತಿದ್ವು ಅಂದ್ರ ಒಂದು ದೇವ್ರ ಮನಿನ ದೊಡ್ಡ ದೊಡ್ಡ ಮನಿ ಇರ್ತಿದ್ವು ಅವಾಗ. ಇದು ಅರಮನೆ ಹೇಳಿ ಕೇಳಿ ಮತ್ತ ಇನ್ನ ದೊಡ್ಡದೈತಿ ಇದು. ನೋಡ್ರಿ ನೀವು ಮುಂದ ಅಡ್ಗಿ ಮನಿ ಐತಿ ಇಲ್ಲೇ. ಅಡ್ಗಿ ಮನಿಗೂ ಪೂಜಾ ರೂಮಿಗೂ ಲಿಂಕ್ ಐತಿ ನೋಡ್ರಿ. ಇಲ್ಲಿ ಮಾಡ ಕಾಣಿಸ್ತೈತಿ ನಿಮಗ. ಈ ತರ ಒಂದು ಲಿಂಕ್ ಇರುವಂತ ಒಂದು ಪ್ರತಿ ಒಂದ್ ರೂಮಿಗೂ ಹಿಂಗ್ ಲಿಂಕ್ ಅದಾವು. ಪ್ರತಿಯೊಂದ್ ರೂಮಿಗೂ ಕಿಂಡಿ ಅದಾವು. ಆಮೇಲೆ ಎರಡೆರಡ್ ಬಾಗಲ್ದಾವು. ಒಂದೊಂದ್ ರೂಮಿಗೆ ಎರಡೆರಡ್ ಕಡೆ ಹೋಗ್ಬೋದು ನಾವ್. ಆ ತರ ಅರಮನೆ ಐತಿ ಇದು. ಈಗ ಹೊರಗ್ ಹೋಗು ನಾವು ಪೂಜಾ ರೂಮಿಂದ. ಕಮಾನುಗಳಂತೂ ಅಷ್ಟು ಚಂದ ಅದಾವ ಇಲ್ಲಿ ನೋಡಾಕ. ಅದ್ ಪೂರ್ತಿ ಕಟ್ಟಡಿದ್ರ ಇನ್ನ ಎಷ್ಟ್ ಚಂದ ಕಾಣಿಸ್ತಿತ್ತು ಅನಸ್ತತಿ. ಇದೊಂದ್ ಬಾವಿ ಐತಿ ಇಲ್ಲೇ ನಡುನ, ಅರಮನಿ ಒಳಗನ ಒಂದು ಬಾವಿ ಐತಿ. ಈಗ ಬಾವಿಯಿಂದ ಈ ಕಡೆ ಹೋದ್ರ ಅಡಿಗೆ ಮನಿ, ಆ ಕಡೆ ಹೋದ್ರ ಡೈನಿಂಗ್ ರೂಮ್ ಐತಿ. ಇಲ್ಲ ಐತಿ ನೋಡ್ರಿ, ಇದು ಅಡಿಗೆ ಮನಿ ಈ ಕಡೆ. ಈಗ ಅಡಿಗೆ ಮನಿಗ್ ಹೋಗುನು, ಹೆಂಗೈತೆ ಅಂತ ನೋಡುನು. ಎಲ್ಲಾ ಕಡೆನೂ ಬಾಗಲ್ದಾವು, ಎಲ್ ಬೇಕಾದಲ್ಲಿ ಹೋಗ್ಬೋದು ನೀವು. ಆ ತರ ಒಂದು ಅರಮನಿ ಸಿಸ್ಟಮ್ ಐತಿ ಇದು. ಇಲ್ಲಿ ನೋಡ್ರಿ ಕಮಾನ್ ಕಾಣಿಸ್ತಾ ಅನ್ಕೊಂಡಿನಿ ನಿಮಗ. ನೋಡ್ರಿ ಹೆಂಗ್ ಕಾಣಿಸ್ತಾವ ಇಲ್ಲೆಲ್ಲ. ಅಡಿಗೆ ಮನಿ ಅಂತೂ ದೊಡ್ಡದೈತಿ, ಒಂದ್ 6ರಿಂದ 7 ಕಮಾನ್ ಅದಾವ ಅನಸ್ತೈತಿ ನನಗ, ಅಷ್ಟು ದೊಡ್ಡದೈತಿ. ಇನ್ನೊಂದ್ ಏನ್ ಖುಷಿ ಆಗ್ತೈತಪ್ಪ ಅಂದ್ರ ರಾಣಿ ಚೆನ್ನಮ್ಮ ಓಡಾಡಿದ ಜಾಗದಾಗ ಓಡಾಡಕತ್ತೀವಲ್ಲ ನಾವು, ಅದ ಒಂದ್ ದೊಡ್ಡ ಖುಷಿ ಇಲ್ಲೇ. ಬ್ರಿಟಿಷರ್ ರೀತಿ ನೀತಿ ವಿರುದ್ಧ ಸಿಡಿದೆದ್ದ ಒಂದು ಧೈರ್ಯ ಸಾಹಸ ಮೆಚ್ಚಲೇಬೇಕು ರಾಣಿ ಚೆನ್ನಮ್ಮ ಅವ್ರದ್ದು. ಹಂಗ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮೊದಲನ ಬ್ರಿಟಿಷರ ವಿರುದ್ಧ ನಿಮಗೇಕೆ ಕೊಡಬೇಕು ಕಪ್ಪ ಎಂಬ ಧ್ವನಿ ಎತ್ತಿದ ವೀರ ಮಹಿಳೆಯವರು. ಅವಾಗನ ಅಷ್ಟ ಅವ್ರಿಗೆ ನಾವ್ಯಾಕೆ ಇವ್ರಿಗೆ ಕೊಡ್ಬೇಕು, ನಮ್ ಸಂಸ್ಥಾನ ನಾವು ಸ್ವತಂತ್ರವಾಗಿದೀವಿ ಅಂತ ಹೇಳಿ ಅವಾಗನ ಅಷ್ಟ್ ಹೋರಾಡಿದವ್ರು ಅವರು. ಅಷ್ಟು ದೇಶಭಕ್ತಿ ಅವ್ರಿಗೆ, ದೇಶಾಭಿಮಾನ ಸಂಗೊಳ್ಳಿ ರಾಯಣ್ಣಗಾಗ್ಲಿ ಚೆನ್ನಮ್ಮಗಾಗ್ಲಿ. ಅವ್ರ ಸ್ಟೋರಿ ಕೇಳ್ಬಿಟ್ರೆ ನಮ್ಗೊಂದ್ ಕಿಚ್ಚು ಬರ್ತೈತಿ ಒಳಗ. ಆ ಕಿಚ್ಚಿನಿಂದನ ನಾವು 35 ವರ್ಷ ಬದುಕ್ಲಿ, ಎಷ್ಟೋ ಬದುಕ್ಲಿ, ಸಂಗೊಳ್ಳಿ ರಾಯಣ್ಣ ಅಂತೂ 35 ವರ್ಷ ಬದುಕಿದ್ರಲ್ಲ, ಹುಲಿಗತೆ ಬದುಕಿದ್ರ ಅವರು. ಅಷ್ಟ ಬದುಕನ ಎಷ್ಟ್ ಚಂದ ಬದುಕಿ ತೋರ್ಸಿದ್ರ ಅವರು. ಯುವಕರಿಗೆಲ್ಲ ಒಂದು ಮಾದರಿ ಅವರು. ಬದುಕಿದ್ರ ಆ ತರ ಬದುಕ್ಬೇಕಂತ ಹೇಳಿ ಅನಿಸ್ಬಿಡ್ತತ್ ನನಗಂತ್ರು ಅವ್ರ ಸ್ಟೋರಿ ಕೇಳಿದ ತಕ್ಷಣನ. ಇಲ್ಲಿ ನಾವು ನಿಮ್ಗೇನ್ ಕಿಚನ್ ತೋರ್ಸಿನ್ಲ, ಕಿಚನ್ ಇಂದ ಈ ಕಡೆ ಬಂದ್ರ ಊಟದ ರೂಮ್ ಇದು, ಡೈನಿಂಗ್ ಹಾಲ್ ಅದು. ನೋಡ್ರಿ ಅವಾಗೆಲ್ಲ ಡೈನಿಂಗ್ ಹಾಲ್ನು ಇದ್ದು, ನಾವ್ ಅನ್ಕೋತಿದ್ದೀವಿ ಇವಾಗೆಲ್ಲ ಬಂದೈತಿ ಫ್ಯಾಷನ್ ಅಂತ ಹೇಳಿ. ಅವಾಗನು ಎಲ್ಲಾ 1600ನೇ ಇಸ್ವ್ಯಾಗನು ಡೈನಿಂಗ್ ಹಾಲ್ ಎಲ್ಲ ಇದ್ದು ನೋಡ್ರಿ ಇಲ್ಲಿ.
ಎಷ್ಟ್ ಚಂದ ಗಾಳಿ ಬೆಳಕು ಎಲ್ಲಾ ಬರುವಂಗ ವಾತಾವರಣದಾಗನ ಐತಿದು. ಹಂಗ ಇಲ್ಲಿ ಹಿತ್ತಲ್ದಾಗ ಹೋಗ್ಬೋದ್ ನೀವು. ಬಾವಿ ಸೆಂಟರ್ ಐತಿ. ಸೆಂಟರ್ ಇಂದ ಎಲ್ಲಾ ಕಡೆನು ಎಲ್ಲಿ ಬಂದ್ರು ನೀವು ಬಾವಿಗೆ ಬಂದ್ ಟಚ್ ಆಗ್ಬೇಕ, ಆ ತರ ಐತಿ. ಇಲ್ಲಿ ಹಿಂದನು ಕೆಲಸ ನಡ್ದೈತಿ. ಇಲ್ಲಿ ಇಂಪ್ರೂವ್ ಮಾಡಾಕತ್ತಾರಲ್ಲ, ಅದ ಒಂದ್ ದೊಡ್ಡ ಖುಷಿ. ಆಮೇಲೆ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಐತಿ, ಮತ್ತ್ ಸಣ್ಣ ಸಣ್ಣ ಹೊಂಡಗಳದಾವ ಇಲ್ಲಿ. ಸೈನಿಕರು ಉಳ್ಕೊಳಕ್ ಎಲ್ಲಾನು ಅವಾಗ ವ್ಯವಸ್ಥೆ ಇತ್ತಿಲ್ಲಿ. ಈ ಕಡೆ ಹೋದ್ರ ಸ್ವಿಮ್ಮಿಂಗ್ ಪೂಲ್ ಬರ್ತೈತಿ. ಸೈನಿಕರು ಉಳ್ಕೊಳಕೆಲ್ಲ ಸಣ್ಣ ಸಣ್ಣ ರೂಮ್ಗಳು ಈ ತರ ಎಲ್ಲಾ ಅದಾವಲ್ಲೇ. ಈ ತರ ಸಣ್ಣ ಸಣ್ಣ ಹೊಂಡಗಳುನು ಅದಾವಲ್ಲೇ. ಇನ್ನ ನೋಡ್ಬೇಕಾಗಿತ್ತು. ಮತ್ತ ನಮ್ ನೇಬರ್ ಜೋಡಿ ಬಂದಿದೀವಲ್ಲ ನಾವು, ಅವ್ರೆಲ್ಲಾ ಬರಬರ ಮುಂದ್ ಹೋಗಿದ್ರು. ನಾ ಎಲ್ಲಾ ರೆಕಾರ್ಡ್ ಮಾಡ್ಕೋತ ನಿಂದಿರ್ತಿದ್ನಿ. ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಕತ್ತೈತಿ ಹೇಳಿ ನಾನು ಜಲ್ದಿ ಜಲ್ದಿ ಎಷ್ಟ್ ಆಕತ್ತ ಅಷ್ಟ್ ಕವರ್ ಮಾಡ್ಕೊಂಡ್ ಹೋಗಕ್ ಟ್ರೈ ಮಾಡೀನಿ ನಾನು. ಇನ್ನ ಪೂರಾ ತೋರಿಸ್ಬೇಕು, ನನ್ ಮನಸ್ಪೂರ್ವಕ ತೋರಿಸ್ಬೇಕಾಗಿತ್ತು, ಅದಾಗ್ಲಿಲ್ಲ ತೋರ್ಸುದ್ ನನಗ. ಈಗ ಇದು ಬಾವಿ ತೋರ್ಸಾಕತ್ತೀನಿ ನಿಮ್ಗ. ಇದು ಪಾಳ್ ಬಿದ್ದ ಬಾವಿ ಇದು. ನೀರ್ ಇಲ್ಲಿ ಸದ್ಯಕ್ಕೆ ಇದ್ರಾಗ ಅದು ಒಳಗೆ ಅಲ್ಲೇ ಅರಮನೆ ಒಳಗ ಇರುವಂತ ಬಾವಿ. ಮತ್ ಇನ್ನೊಂದ್ ಗುಪ್ತ ಬಾವಿ ಅಂತ ಐತಿ, ಅದ ಆ ಸೈಡ್ ಬರ್ತೈತಿ. ಅಲ್ಲಿ ಅದು ಏನೋ ಕ್ಲಿಪ್ಪಿಂಗ್ ಮಿಸ್ ಆಗೈತೆ ಅನ್ನೋ ಗೊತ್ತಿಲ್ಲ, ಅದು ರೆಕಾರ್ಡ್ ಮಾಡುವಾಗ ನನಗ. ಇದು ಎಲ್ಲಾ ಅರಮನೆ ನೋಡ್ಕೊಂಡ ನಾವ್ ಹೊರಗ್ ಬಂದ್ವಿ. ಈಗ ನಾವ್ ಇಲ್ಲಿ ವಸ್ತು ಸಂಗ್ರಹಾಲಯಕ್ಕೆ ಹೋಗುನು. ಪಟ ಪಟ ತೋರಿಸ್ಬಿಡ್ತೇನೆ ನಿಮ್ಗ. ಇಲ್ಲಿ ಇನ್ನೊಂದ್ ಏನ್ ಅಂತಂದ್ರ, ಕ್ಯಾಮ್ರಾ ಅಲೌಡ್ ಇದ್ದಿದ್ದಿಲ್ಲ ಇಲ್ಲಿ. ಯಾಕಂದ್ರ ಕ್ಯಾಮ್ರಾ ಯಾಕ ಅಲೌಡ್ ಇಲ್ಲ ಅಂತ ನಾನು ಕ್ವಶನ್ ಮಾಡೀನಿ ಅವ್ರನ್ನ. ಕೆಲವೊಂದ್ ಕಡೆ ನೀವ್ ಯಾಕೆ ಕ್ಯಾಮ್ರಾ ಏನು ರೆಕಾರ್ಡ್ ಮಾಡ್ಬೇಡ ಅಂತೀರಿ ಅಂತ ಕೇಳೋಣ. ಅವ್ರ ಇಲ್ಲ, ಕೆಲವೊಂದ್ ಸಮಸ್ಯೆ ಆಕಾವ್ರಿ, ಇದು ಯೂಟ್ಯೂಬರ್ಗಳೆಲ್ಲ ಏನೋ ಬ್ಯಾರೆ ಬ್ಯಾರೆ ಹೇಳಿ ಏನೇನೋ ಸಮಸ್ಯೆ ಮಾಡಾಕತ್ತಾರ ಅಂತ ಏನೋ ಅಂದ್ರ ಅವ್ರು. ಹಂಗಾಗಿ ನಾನು ಅಲ್ಲಿ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ರು, ಅದನ್ನ ನಾನು ಮಾಡ್ಲಿಲ್ಲ. ಇಲ್ಲ ಒಂದ್ ಸ್ವಲ್ಪ ಹಳೆ ಶಿಲಾಶಾಸನಗಳು ಮತ್ತ್ ಹಳೆ ವಿಗ್ರಹಗಳಿದ್ದು ಇನ್ನೊಂಚೂರು ರೆಕಾರ್ಡ್ ಮಾಡ್ಕೊಂಡಿ. ಅಲ್ಲಿ ಏನೈತಿ, ಹಳೆ ಕಾಲದಾಗ ಅವ್ರ ಹಳೆ ಕಾಲದಾಗ ಅನ್ನೋಕ್ಕಿಂತ ಚೆನ್ನಮ್ಮ ಇರುವಂತ ಇದ್ರಾಗ ಯುದ್ಧಕ್ಕೆ ಯಾವ ತರ ಬಳಸ್ತಿದ್ರು, ಡ್ರೆಸ್ ಯಾವ ತರ ಹಾಕೋತಿದ್ರು, ಅವ್ರ ಸಾಮಗ್ರಿಗಳು ಎಂತಾವ್ ಬಳಸ್ತಿದ್ರು ಅವೆಲ್ಲಾನು ಇದ್ದು ಅಲ್ಲೇ. ಆದ್ರ ಅವನ್ನೆಲ್ಲ ರೆಕಾರ್ಡ್ ಮಾಡಾಕ ಅಲಾವ್ ಇದ್ದಿದ್ದಿಲ್ಲ ಅಲ್ಲೇ. ಹಂಗಾಗಿ ನಿಮ್ಗ ಅದನ್ನ ತೋರ್ಸಾಕ ಆಗ್ಲಿಲ್ಲ, ಅದೊಂದು ಮಿಸ್ ಆತು. ಇದು ಕಿತ್ತೂರು ಸಂಸ್ಥಾನದೊಂದು ಡೆಮೋ ಇದು ನೋಡ್ರಿ. ಈ ತರ ಸಂಸ್ಥಾನ ಇತ್ತು, ಎಲ್ಲಾ ಹಾಳ್ ಕೊಂಪೆ ಆಗೈತಿ. ಅದನ್ನ ನೋಡಾಕನ ಅಷ್ಟು ಬೇಜಾರಾಕತ್ ಮನಸ್ಸಿಗೆ. ಇದನ್ನ ನಾವು ಈಗ ಆಂಜನೇಯಗ್ ಹೋಗುನು. ಇಲ್ಲೇ ಈ ಸಂಸ್ಥಾನದಾಗ ಇದ್ದದ್ದ ಆಂಜನೇಯನ ಗುಡಿ ಐತಿ ಇಲ್ಲೇ, ಹಳೆ ಕಾಲದ ಆಂಜನೇಯನ ಗುಡಿ ಐತಿ. ಅದ ಆಂಜನೇಯನ ದರ್ಶನ ತಗೊಳ್ನು, ಹನುಮಪ್ಪನ ದರ್ಶನ ತಗೊಂಡ ಮ್ಯಾಲ ಕೋಟೆ ಗೋಡಿ ಮ್ಯಾಲ ಹತ್ತುನು. ನೋಡ್ರಿ, ನೀವು ದರ್ಶನ ತಗೋರಿ. ನಮ್ಮ ಚೆನ್ನಮ್ಮ ದರ್ಶನ ತಗೊಂಡಂತ ಆಂಜನೇಯನ ಗುಡಿ ಇದು. ಎಷ್ಟ್ ಸಣ್ಣವದಾನು ಅಷ್ಟ ಕ್ಯೂಟ್ ಆಗಿದಾನು. ಈಗ ಮ್ಯಾಲ ಹೋಗುನು ಬರ್ರಿ. ಈ ಕೋಟೆ ಹೆಂಗಂದ್ರ ಈ ಸೈನಿಕರೆಲ್ಲಾ ಮ್ಯಾಲ್ ನಿಂತ್ಕೊಂಡ ನೋಡುವಂತ, ಯಾರ್ ಬರ್ತಾರೋ ಯಾರ್ ಹೋಕಾರೋ ಅನ್ನುವಂತ ಒಂದು ಏನು, ಯಾರು ಬ್ರಿಟಿಷರು ಇದ್ದ ಕಾಲದಾಗಲಿ, ಯಾರೋ ವೈರಿಗಳು ಬರೋದಾಗ್ಲಿ, ಯಾರನ್ನಾದ್ರೂನು ಇಲ್ಲೇ ನಿಂತ್ಕೊಂಡ್ ನೋಡುವಂತ ಇದೊಂದು ಕೋಟೆ ಗೋಡೆ ಐತ್ ಮ್ಯಾಲ.
ಇಲ್ಲಿ ನಿಂತ್ ನೋಡಿದ್ರೆ ಇಡೀ ಸಂಸ್ಥಾನನ ಕಾಣಿಸ್ತತಿ ಇದು ಹೆಂಗೈತಿ ಅಂತ ಹೇಳಿ. ಆಮೇಲೆ ನಾವು ಇಲ್ಲಿಂದನ ಕಿತ್ತೂರು ಅರಮನೆಯಿಂದನ ನಾವು ನಂದಗಡಕ್ ಹೊಂಟಿವಿ. ನಂದಗಡಕ ಯಾವ್ದು ಸಂಗೊಳ್ಳಿ ರಾಯಣ್ಣನ ಸಮಾಧಿಗೆ ಹೊಂಟಿವಿ ನಾವು. ಸಮಾಧಿಗೆ ಬಂದಾಯ್ತು ಈಗ ಆಲ್ರೆಡಿ, ಇಲ್ಲೇ ರೀಚ್ ಆಗೀವಿ ನೋಡ್ರಿ. ಇಲ್ಲಿನೂ ಎಷ್ಟ್ ಚಂದ ಇದನ್ನ ಡಿಸೈನ್ ಮಾಡ್ಯಾರು ಕೋಟೆ ಗೋಡೆನ. ಒಂಥರ ಮೊದಲ್ ಹೆಂಗ್ ಇರ್ತಿದ್ವಲ್ಲ ಹಳೆ ಕಾಲದಾಗ ಗೋಡೆಗಳು, ಅದ ತರನ ನಿರ್ಮಾಣ ಮಾಡ್ಯಾರು. ಈಗ ಒಳಗ್ ಹೋಗುನು ಬರ್ರಿ. ಸಂಗೊಳ್ಳಿ ರಾಯಣ್ಣ ಸಮಾಧಿ ಇಲ್ಲಿ ಐತಿ. ಒಂದ್ ಗಲ್ಲಿಗೆ ಏರ್ಸಿದ್ದು ಇಲ್ಲಿಂದ 1 ಕಿಲೋಮೀಟರ್ ಐತಿ. ಅಲ್ಲಿ ಹೋಗಾಕ ಆಗ್ಲಿಲ್ಲ, ಯಾಕಂದ್ರ ಅಲ್ಲಿ ಏನೋ ಕೆಲಸ ನಡ್ಯಾಕತೈತಿ ಅಂದ್ರು, ಅದನ್ನು ಏನೋ ಇಂಪ್ರೂವ್ ಮಾಡಾಕತ್ತಾರ ಅಂದ್ರು, ಹಂಗಾಗಿ ಅಲ್ಲಿ ಹೋಗ್ಲಿಲ್ಲ ನಾವು. ಇಲ್ಲೇ ಒಳಗ್ ಬರ್ಬೇಕಾದ್ರ ಎರಡು ಟಗರ್ ಕಾಣಿಸ್ತಾವಲ್ಲ ನಿಮಗ, ಇದೊಂದು ರಾಯಣ್ಣನವರ ಜಾತಿಯ ಸಂಕೇತವಾಗಿ ಅಲ್ಲಿ ಹಾಕಿರೋದು ಅನಸ್ತ್ ನನಗ. ನಾ ಅನ್ಕೊಂಡಿದ್ದಷ್ಟ. ಅವ್ರನ್ನ ಜಾತಿಗೆ ಸೀಮಿತ ಮಾಡಬಾರ್ದಾಗಿತ್ತು, ಯಾಕಂದ್ರ ಅವ್ರು ನಮ್ ದೇಶದ ಆಸ್ತಿ, ನಮ್ ದೇಶದ ಒಂಥರ ಹೆಮ್ಮೆ ಅವ್ರು. ಅವ್ರ ಹೆಂಗ ಅವ್ರ ಗುಣ ಇತ್ತಂದ್ರ ಮೇಲು ಕೀಳು ಅನ್ಲಾರ್ದನ ಸಾಲು ಪಂಕ್ತಿಯೊಳಗ್ ಕುಂದರ್ಸಿ ಊಟ ಹಾಕುವಂತ ಗುಣ ಇತ್ತ ಅವ್ರಿಗೆ. ಅವ್ರನ್ನ ಜಾತಿ ಸೀಮಿತವಾಗಿ ಈ ತರ ತೋರ್ಸಿದ್ ಸಿಂಬಾಲ್ ನನಗ್ ಯಾಕೋ ಇಷ್ಟ ಆಗ್ಲಿಲ್ಲ ನನ್ನ ವೈಯಕ್ತಿಕ ಇದು. ನನಗ್ ಇದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ, ಹಂಗಾಗಿ ನನಗ್ ಅನ್ಸಿದ್ದು ಹೇಳಿನಷ್ಟ ನಾನು. ಇಲ್ಲೇ ಒಳಗ್ ಬಂದ್ರ ಇಲ್ಲೇನ ಸಮಾಧಿ ಐತೆ ಅವ್ರದ್ದು.
ನನ್ನ ಕಂದ, ನನ್ನ ಕಂದ, ಅಯ್ಯೋ,
ಯಾಕವ್ವ?
ಈಗ ನಾವ್ ಒಳಗ್ ಹೋಗುನು ಬರ್ರಿ. ಇಲ್ಲೇ ಅಶೋಕ ಸ್ತಂಭನೂ ಐತಿ ನಮ್ದು ರಾಯಣ್ಣಂದು.
ಕಿತ್ತೂರ ಗೆದ್ದು ಉದ್ದ ಬೀಳುವೆ ತಾಯಿ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ, ಇದು ಕದ್ದ ಮಾತಲ್ಲ ಎಂದು ಶಪಥಗೈದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ.
ರಾಯಣ್ಣ ಬಗ್ಗೆ ಇಲ್ಲೊಂಚೂರ್ ಮಾಹಿತಿನೂ ಕೊಟ್ಟಾರು. ಆಮೇಲೆ ರಾಯಣ್ಣಂದು ಗಿಡದ ಕೆಳಗನ ಒಂದು ಪುತ್ಥಳಿ ಮಾಡ್ಯಾರು, ಒಂದು ಹಿತ್ತಾಳಿದು ಪುತ್ಥಳಿ ಐತೆ ಒಂದು. ಅವ್ನ್ ಹೆಂಗ್ ನೋಡಾಕ್ ಇಷ್ಟ ನಮಗಂದ್ರ ಕೊತ್ತಿ ಎಲ್ಲಾ ಹಿಡ್ಕೊಂಡ ಈ ಇದ್ರ ಮ್ಯಾಗ ಕುದುರಿ ಮ್ಯಾಲ ಕೂತಿರ್ತಾನಲ್ಲ, ಅದನ್ನ ನೋಡುದ ಒಂದ್ ಸಂಭ್ರಮ ನಮಗ. ಅದ್ರೊಳಗುನು ಈ ಫಿಲ್ಮ್ ನೋಡಿದಿಂದ ನಾ ಒಂದ್ ಸ್ಟೋರಿ ಎಲ್ಲಾ ತಿಳಿದಿರುದ್ ನಮಗ. ಮೊದಲೆಲ್ಲ ನಮ್ಗ್ ಓದಿ ತಿಳ್ಕೊಳಕ್ ಆಗಿರ್ಲಿಲ್ಲ. ಫಿಲಮ್ ನೋಡಿದ್ಮ್ಯಾಲ ನಾ ಇಂಟ್ರೆಸ್ಟಿಂಗ್ ಇನ್ನ ಬಂದಿರೋದು, ಇನ್ನ ಗೌರವ ಹೆಚ್ಚಾಗಿರೋದು ಸಂಗೊಳ್ಳಿ ರಾಯಣ್ಣನ ಮೇಲೆ. ಈಗ ನಾವು ರಾಯಣ್ಣಂದು ಸಮಾಧಿ ಗಿಡ ಇನ್ನೊಂದ್ ಐತಿ, ಈ ಕಡೆ ಮರ ಐತಿ, ಇದು ಇನ್ನೊಂದು ಮರ ಇದು. ಅದ ಮರದ ಕೆಳಗನ ಏನ್ ಮಾಡ್ಯಾರ ಅವ್ರು ಪುತ್ಥಳಿ ಹಾಕ್ಯಾರ ಅಲ್ಲೇ ಕುದುರಿ, ಆಮೇಲೆ ಒಂದ್ ಪುತ್ಥಳಿ ಐತಿ. ಇಲ್ಲಿ ಇನ್ನೊಂದ್ ಏನ್ ವಿಶೇಷವಾದದಂದ್ರ ಮಕ್ಳ ಅಗಲ್ದವ್ರು ಮತ್ತ್ ಏನಾರ ಬೇಡ್ಕೊಂಡವ್ರು ಕಾಯಿ ಕಟ್ಟಿ ಹೊಕ್ಕಾರಂತ, ಅವ್ರ ಹರಕೆ ತೀರದಿಂದ ಅದನ್ನ ಕಾಯಿ ಬಿಚ್ಚ ಹೊಕ್ಕಾರಂತ. ಅದೊಂದು ವಿಶೇಷವಾದದ್ದು ಒಂದು ನಂಬಿಕೆ ಐತಿ ಇಲ್ಲೇ.
ನಿನ್ನಂತೋನ್ನ ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ, ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ ಯಪ್ಪ, ಹ್ಯಾಂಗ.
ಅವ್ವ, ಕಿತ್ತೂರ್ ತಾಯಿ ಕತ್ತಿಚ್ಕಿದಿಂತ ನೀಚ್ ಮಂದಿಗ ನನ್ ಕೊಲ್ಲದೇನು ದೊಡ್ಡದಲ್ಲವ.
ಅಯ್ಯೋ, ಇಲ್ಲ ಯಪ್ಪ, ಇಲ್ಲ. ಹೆತ್ತೋರ್ ಮುಂದೆ ಮಕ್ಕಳು ಸಾಯಬಾರ್ದು ಯಪ್ಪ.
ಇಲ್ಲಿ ನೋಡ್ರಿ, ಇಲ್ಲೇ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಇದು. ಆ ಕಡೆ ಹುಲಿನೂ ಐತಿ, ಈ ಕಡೆ ಕುದುರಿನೂ ಐತಿ. ಆಮೇಲೆ ರಾಯಣ್ಣದಾನು ಕತ್ತಿ ಎಲ್ಲ ಅವನ ಕೈಯಾಗ ತಲ್ವಾರ್ ಎಲ್ಲ ಐತಿ. ಇಲ್ಲೇ ಈ ತರ ಒಂದು ನೋಡ್ಲಿಕ್ಕ ಬಹಳ ಚಂದ ಮಾಡ್ಯಾರ ಇದನ್ನ. ಆ ಗಿಡ ಎಲ್ಲಾ ಮ್ಯಾಲ ಏನ್ ಮಾಡ್ಯಾರು, ಕವರ್ ಮಾಡಿಬಿಟ್ಟಾರ ಸೀಟ್ ಹಾಕಿ. ಇದ ನೋಡ್ರಿ ಮರ, ರಾಯಣ್ಣನ ಸಮಾಧಿ ಮ್ಯಾಲ ನೆಡ್ಸಿರುವಂತ ಮರ ಇದು. ಕೇವಲ 35 ವರ್ಷ ಬದುಕಿದ್ರು ಹುಲಿಗತೆ ಬದುಕಿದ್ರು ಅವರು. ನನಗ ಇವಾಗ ಇವಾಗ ಏನ್ ಆಸೆ ಆಕಿತ್ತಂದ್ರ ನನ್ ಮಕ್ಳಿಗೆ ಯಾರಿಗಾರ ರಾಯಣ್ಣ ಅಂತ ಹೆಸರಿಡ್ಬೇಕಾಗಿತ್ತೇನ ಅಂತ ಅನಸ್ತೈತಿ.
ಇವತ್ತಿ ಒಬ್ಬ ರಾಯ ಸತ್ರೆ ಮುಗೀತು ಅಂತ ತಿಳಿಬೇಡು ಅರಿವುಗೇಡಿ. ಮುಂದ ಈ ದೇಶದಾಗ ಮನಿ ಮನಿಗೂ ದೇಶಾಭಿಮಾನಿ ಮಕ್ಳುರ್ತಾರ. ನಿಮ್ಮನ್ನ ಬೆನ್ನಟ್ಟಿ ಹುಚ್ಚು ನಾಯಿಗ್ ಬಡ್ದಂಗ ಬಡಿತಾರ. ಆಗ ನಟ್ಟ ನಡು ರಾತ್ರಿ ಆಗ ನಮ್ಮ ದೇಶ ಬಿಟ್ಟು ಕಳ್ಳರಂಗ ಓಡೋಗೋ ಪ್ರಸಂಗ ಬಂದೇ ಬರ್ತೈತಿ. ಭರತ ಭೂಮಿ ಸ್ವತಂತ್ರ ಆಗ್ತೈತಿ, ಕರುನಾಡು ಸ್ವರಾಜ್ಯದ ಬೀಡಾಗ್ತೈತಿ. ಅಲ್ಲಿ ಮಠ ನನ್ನ ಆತ್ಮ ಮನಿ ಮನಿಲು ಕ್ರಾಂತಿ ಜ್ಯೋತಿ ಹಚ್ಚತೈತಿ, ಜ್ಯೋತಿ. ಹರ ಹರ ಮಹಾದೇವ್!
ಇವಾಗ ಅಷ್ಟು ನನ್ಗ ಅವ್ರ ದೇಶ ಅಭಿಮಾನ, ದೇಶಭಕ್ತಿ ಎಷ್ಟಿತ್ತಂತ ಹೇಳಿ ಇವಾಗ ಇವಾಗ ಅರ್ಥ ಆಗೈತಲ್ಲ ನಮಗ. ಅವಾಗೆಲ್ಲ ಅಷ್ಟು ನಾವು ಒಂದ್ ಸ್ವಲ್ಪ ಸಣ್ಣವ್ರಿದ್ದಾಗ ಒಂದ್ 15-20 ವರ್ಷದಿಂದ ಅಷ್ಟೇನ್ ಗೊತ್ತಾಕಿರ್ಲಿಲ್ಲ ನಮಗ. ಇವಾಗ ರಾಯಣ್ಣ ಅಂತ ಹೆಸರಿಡ್ಬೇಕಾಗಿತ್ತಲ್ಲ ಅಂತ ಅನಸ್ತೈತಿ ಮನಸ್ಸಿಗೆ. ಆದ್ರೂ ಒಂದ್ ಕಡೆಯಿಂದ ರವಿ ಅಂತ ಹೆಸರಿಟ್ಟಿಲ್ಲ ನಾನು, ರ ಅನ್ನುವಂತ ಒಂದ್ ಅಕ್ಷರ ಐತ್ಲಾ, ಮತ್ತ ಅದ ಖುಷಿ ಕೊಡ್ತದ ನನಗ ಅಷ್ಟು ಸಾಕು. ಒಬ್ಬನ ಹೆಸರಾದ್ರೂನು ರ ಒಳಗ ಐತಲ್ಲ ಅಂತ ಹೇಳಿ ಅಷ್ಟು ನನಗ ಅವ್ರ ದೇಶಭಕ್ತಿ, ಅವ್ರ ದೇಶಾಭಿಮಾನ ಅಷ್ಟು ನನಗ ಮನಸ್ಸಿಗೆ ಬಂತವ್ರು ಅವಾಗ ಹೋರಾಡಿದ್ದು. ಇಲ್ಲೆಲ್ಲ ನೋಡ್ರಿ ಎಷ್ಟ್ ಚಂದ ಕಾಯಿ ಕಟ್ಟ್ಯಾರು. ಇದೆಲ್ಲಾನು ಪ್ರತಿಯೊಂದನು ಕಾಯಿ ಕಟ್ಟೆ ವಾಪಸ್ ಹರಕೆ ತೀರಿದಿಂದ ಬಿಚ್ಚ ಹೋಗ್ಬೇಕನ್ನುವಂತ ಒಂದು ಪ್ರಸಿದ್ಧಿ ಐತಿ ಇಲ್ಲೇ. ನಂದಗಡ ಸಮಾಧಿಯಿಂದ ನಾವು ಬಸವಣ್ಣನವರ ಧರ್ಮ ಪತ್ನಿ ಆದಂತಹ ಗಂಗಾಂಬಿಕೆಯ ಐಕ್ಯ ಸ್ಥಳಕ್ ಬಂದೀವಿ ಈಗ. ಇದು ಯಾವ ರೀತಿ ಐತಂದ್ರ ಸೇಮ್ ನಮ್ ಕೂಡಲ ಸಂಗಮದಾಗ ಬಸವಣ್ಣನವರ ಐಕ್ಯ ಸ್ಥಳ ಯಾವ ರೀತಿ ನಾವ್ ನೋಡ್ತೀವಲ್ಲ ಅದ ರೀತಿನ ಇಲ್ಲಿ ಸೇಮ್ ಅದ ರೀತಿನ ಐತಿ. ನೀರ್ ಒಳಗನ ಗರ್ಭಗುಡಿ ಒಳಗನ ಅದ ರೀತಿನ ಐತಿ. ನೀವು ನೋಡ್ಬೋದು ಇಲ್ಲೇ ಸೇಮ್ ಹಂಗ ಅನಸ್ತೈತಿ ನಿಮಗ್ ನೋಡಾಕ್ ಕುಂತ್ರ. ನಂದಗಡ ಒಳಗ ಇನ್ನೊಂದ್ ಜಾಗ ಮಿಸ್ ಮಾಡ್ಕೊಂಡಿವ್ ನಾವು. ಏನಂದ್ರ ನಮ್ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದಂತ ಒಂದು ಮರ ಐತಲ್ಲೇ, ಅದು ಸಮಾಧಿಯಿಂದ 1 ಕಿಲೋಮೀಟರ್ ಐತಿ. ಅದನ್ನ ನಾವ್ ಯಾಕ ನೋಡಾಕ್ ಹೋಗ್ಲಿಲ್ಲಪ್ಪ ಅಂದ್ರ ಅಲ್ಲೇನೋ ಅಲ್ಲಿನೂ ಇಂಪ್ರೂವ್ ಮಾಡಾಕತ್ತಾರತ್ತ, ಅಲ್ಲಿನೂ ಯಾರು ರಾಣಿ ಚೆನ್ನಮ್ಮಂದು ಶಿಲ್ಪವನ್ನ ಮಾಡಾಕತ್ತಾರತ್ತ ಅಂದ್ರು. ಈಗ ಹೆಂಗ್ ಸಂಗೊಳ್ಳಿ ರಾಯಣ್ಣ ಶೌರ್ಯವನ್ನ ಮಾಡ್ಯಾರಲ್ಲ ಆ ತರ ಶಿಲ್ಪವನ್ನ ಮಾಡಾಕತ್ತಾರ ಅಂದ್ರಲ್ಲೇ. ಹಂಗಾಗಿ ನಮ್ಗ ಅಲ್ಲಿ ಅಲೌಡ್ ಇಲ್ಲ ಹೋಗಾಕ ಈಗ ಸದ್ಯಕ್ಕತ್ತಂದ್ರು. ಅದೊಂದ್ ಮಿಸ್ ಮಾಡ್ಕೊಂಡಿವಿ. ಇಲ್ಲೇ ಗಂಗಾಂಬಿಕೆ ಐಕ್ಯ ಸ್ಥಳ ಯಾವ ರೀತಿ ಐತಿ ಅಂತ ಹೇಳಿ ಕೆಳಗ್ ಇಳಿದ್ ನೋಡುನು ಬರ್ರಿ. ಸೇಮ್ ಕೂಡಲ ಸಂಗಮದೊಳಗ ಬಸವಣ್ಣನವ್ರ ಐಕ್ಯ ಸ್ಥಳ ಹೆಂಗೈತಿ ಹಂಗಾನ ಐತಿ ಇಲ್ಲಿನೂ ಸೇಮ ನೋಡಾಕ್ ನಿಮಗ. ಇದು ಲಾಸ್ಟ್ ನಾವು ನೋಡಿರುವಂತ ಯಾವ್ದು ಪ್ರವಾಸಿ ಸ್ಥಳ. ಒನ್ ಡೇ ಒಳಗ ಏನೇನ್ ನೋಡಿದ್ವಿ ಅಂದ್ರ ಸಂಗೊಳ್ಳಿ ರಾಯಣ್ಣನ ಶೌರ್ಯವನ್ನ ನೋಡಿದ್ವಿ. ಹಂಗ ಕಿತ್ತೂರು ರಾಣಿ ಚೆನ್ನಮ್ಮನ ಅರಮನೆ ನೋಡಿದ್ವಿ. ಆಮೇಲೆ ನಂದಿಹಳ್ಳಿ ಬಸವಣ್ಣನ ನೋಡಿದ್ವಿ. ಮತ್ತ ಈಗ ಈ ಗಂಗಾಂಬಿಕೆ ಐಕ್ಯ ಸ್ಥಳ ಮತ್ತ ನಂದಗಡ ಸಂಗೊಳ್ಳಿ ರಾಯಣ್ಣನ ಸಮಾಧಿ ನೋಡಿದ್ವಿ. ಒನ್ ಡೇ ಒಳಗೆ ಇಷ್ಟೆಲ್ಲಾನು ಕವರ್ ಮಾಡ್ಕೊಂಡ್ವಿ. ನೀವ್ ಯಾರ ಈ ಭಾಗದವರು ಹೋಗ್ಬೇಕಾದ್ರ ಬೆಳಿಗ್ಗೆ ಜಲ್ದಿನ 7 ಗಂಟೆಕಂದ್ರ ಹೋಗ್ರಿ ನೀವು. ನಾವು 10-11 ಅಂದ್ರ ರೀಚ್ ಆಕಿವಿ. ಬ್ರೇಕ್ಫಾಸ್ಟ್ ಅದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ ನಾವು ಮತ್ತೆ ದಾರಿ ಒಳಗ ಅಲ್ಲಿ ರೀಚ್ ಆಕಿವಿ. ನೋಡ್ಕೊಂಡು ಇದೆಲ್ಲಾನು ಸ್ಥಳಗಳನ್ನ ಕವರ್ ಮಾಡ್ಕೊಂಡ ಬರ್ಬೋದು ನಾವು ನೋಡ್ಕೊಂಡ. ನಾವು ಮನಿಗ್ ಬರ್ಬೇಕಾದ್ರೆ 9 ಗಂಟೆ ಆಗಿತ್ತು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಸ್ವಲ್ಪ ಟೈಮ್ದಾಗನ ನಾ ಎಲ್ಲಾ ಸ್ಥಳಗಳ ಬಗ್ಗೆ ತಿಳ್ಸಕ್ ಟ್ರೈ ಮಾಡೀನಿ ನಿಮಗ. ಈಗ ನೀವು ಗಂಗಾಂಬಿಕೆ ದರ್ಶನನು ಮಾಡ್ಕೋರಿ. ಅವ್ರ ಬಸವಣ್ಣನವ್ರ ಧರ್ಮ ಪತ್ನಿ ಐಕ್ಯ ಆದಂತ ಸ್ಥಳ ಇದು, ಗರ್ಭಗುಡಿದು. ಇದು ನೀರ್ ಒಳಗನ ಐತಿ ಒಳಗ. ನಾವ್ ನೀರ್ ಒಳಗ ಅದೀವಂದ್ರ ನಮ್ಗೆ ಎಷ್ಟ್ ಒಂಥರ ಹೆಂಗ ಅನಸ್ತತಿ ಅಂದ್ರ ಮನುಷ್ಯಾಗ ನೀರೊಳಗ ಅದೀವಪ್ಪ ನಾವು ಅನಿಸ್ಬಿಡ್ತತಿ. ನೆನ್ಸ್ಕೊಂಡ್ರ ಮಾತ್ರ ಅನಸ್ತತಿ, ಇಲ್ಲಾಂದ್ರ ಹಂಗ ನಾರ್ಮಲ್ ಆಗಿ ಅದೀವಿ ಅನಸ್ತತಿ. ಇದೂನು ಬಾಳ್ ಚಂದ ಐತಿ ನೋಡಾಕ, ಬಾಳ್ ಸುಂದರವಾಗಿ ಐತಿ ನೋಡಾಕ. ನೀವು ನೆಕ್ಸ್ಟ್ ಟೈಮ್ ಹೋದ್ರ ಇವೆಲ್ಲ ನೋಡುದ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹೊಸ್ದಾಗಿ ಯಾರ ನನ್ನ ಚಾನಲ್ ನೋಡಾಕತ್ತಿದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಇಷ್ಟ ಆದ್ರ ಗೊತ್ತೈತ್ಲ, ಒಂದ್ ಲೈಕ್ ಕೊಡುದು ಮಾತ್ರ ಮರಿಬೇಡ್ರಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ಇಷ್ಟ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.